ತಪಗಳನ್ನು ಮಾಡ್ತಾ ಕಾಲಹರಣ ಮಾಡಕತ್ತಾವು ಜಡಭರತ. ಒಂದು ದಿವಸ ಏನಾಯ್ತು ಅಂತಂದ್ರ, ನದಿ ತೀರದೊಳಗ ಇವನ ಕುಟೀರಿತ್ತು. ಆ ಕಡೆ ಒಂದು ಜಿಂಕಿ ಓಡ್ತಾ ಬರ್ತಿತ್ತು. ಗರ್ಭಿಣಿ ಇರ್ತದ ಜಿಂಕೆ. ಅದನ್ನ ಸಿಂಹ ಬೆನ್ನಟ್ಟಿಕೊಂಡು ಬರ್ತಿರ್ತದ ಆ ಚಿಗರಿಯನ್ನು. ಅವಾಗ ಇಲ್ಲೊಬ್ಬ ಮಹಾತ್ಮರು ಕೂತಿದ್ದಾರು, ಇವ್ರು ನನ್ನ ರಕ್ಷಣೆ ಮಾಡ್ತಾರೋ ಅಂತ ತಿಳ್ಕೊಂಡು ಅದು ಓಡಿ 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 ಬರ್ಲಿಕ್ಕೆ. ಆ ಓಡಿ ಬರುವಂಥದ್ದನ್ನು ನೋಡಿದವ. ಅದು ಓಡಿ ಬಂದು ಏನಾಯ್ತು ಅಂತ ಕೇಳಿದ್ರೆ, ನದಿ ಅದ, ಆಚೆ ಕಡೆ ದಂಡೆಯಿಂದ ಈಚೆ ಕಡೆ ದಂಡಿಗೆ ಜಿಗ್ಯಾಕ ಹೋತದ. ಜಿಗಿಲಿಕ್ಕೆ ಹೋಗಿ ಪ್ರಸಂಗ ಹಿಂಗಾತು ಅಂತ ಕೇಳಿದ್ರ, ಅದ ಈಚೆ ಕಡೆ ಜಿಗಿಯೋದ್ರಾಗ ತಾಯಿ ಚಿಗಿರಿ ಸತ್ತು ಹೋಗಿಬಿಡ್ತು. ಅದು ಮರಿಯನ್ನು ಹಾಕಿ ಸತ್ತು ಹೋಗಿಬಿಡ್ತದ ತಾಯಿ ಚಿಗರಿ. ಅವಾಗ ಮರಿ ನೀರಿನೊಳಗೆ ಬಿದ್ದು ತೆರ್ಯಾಡಕತ್ತ, ಮುಳುಗೋದು ಏಳೋದು ಮುಳುಗೋದು ಏಳೋದು. ಅದನ್ನು ನೋಡಿ ನೋಡ್ರಿ ಭರತ ಅದನ್ನು ನೋಡಿದ. ಅದನ್ನು ನೋಡಿ ಇವನ ಹೃದಯ ಮನಸ್ಸು ಕಲಿವಿಲಿ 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 ಆತು. ಅವಾಗ ಎದ್ದ ಅದನ್ನು ಹೋಗಿ ಆ ಚಿಗರಿ ಮರಿಯನ್ನು ತಗೊಂಡು ಬಂದವ. ಚಿಗರಿ ಮರಿಯನ್ನು ತಗೊಂಡು ಬಂದ ತನ್ನ ತೊಡಿ ಮ್ಯಾಗ ಇಟ್ಕೊಂಡವ. ತನ್ನ ತೊಡಿ ಮ್ಯಾಗ ಇಟ್ಕೊಂಡ ಅದಕ್ಕೆ ಹಾಲು ಕುಡಿಸೋದು, ಅದಕ್ಕೆ ಹುಲ್ಲು ತಿನ್ನಿಸೋದು, ಅದಕ್ಕೆ ನೀರು ಕುಡಿಸೋದು, ಅದರ ಮ್ಯಾಗ ಪ್ರೀತಿ ಹೆಚ್ಚಾತ್ ನೋಡ್ರಿ. ಚಿಗರಿ ಮ್ಯಾಗ ಇವನ ಪ್ರೀತಿ ಹೆಚ್ಚಾತ್. ಸದಾ ಯಾವಾಗಲೂ ಒಂದೇ ಸಮನೆ ಚಿಗರಿಯನ್ನು ಜೋಪಾನ ಮಾಡೋದು, ಅದಕ್ಕೆ ಹುಲ್ಲು ತಿನ್ನಿಸೋದು, ಅದಕ್ಕೆ ಹಾಲು ಕುಡಿಸೋದು, ನೀರು ಕುಡಿಸೋದು, ಅದು ಸದಾ ತನ್ನ ತೊಡಿ ಮ್ಯಾಗ ಇರ್ತಿರ್ತ. ಹಿಂಗೆ ಎಷ್ಟೋ ತಿಂಗಳುಗಳ ಕಳೆದು ಹೋತು. ಒಮ್ಮೆ ಏನಾಯ್ತು ಪ್ರಸಂಗ ಅಂತಂದ್ರ, ಆ ಚಿಗರಿ ಅಡ್ಡಾಡ್ತಾ ಹೊರಗೆ ಹೋದಾಗ ಹೋಗದ ಅತ್ತ ಮಾಯಾಗಿ ಹೋಗ್ಬಿಡ್ತದ ಚಿಗರಿ, ಎಲ್ಲೋ ಹೋಗ್ಬಿಡ್ತದ ಚಿಗರಿ ಮರಿ. ಆಗ ಜಡಭರತ ಏನು ಮಾಡಿದ ಅಂತ ಕೇಳಿದ್ರ, ಚಿಗಿರಿ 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 ಅಂತ ಚಿಗಿರಿ ಹುಡುಕ್ಯಾಡಕತ್ತಾವ.
ಚಿಗರಿ ಹುಡುಕಾಡಕತ್ತ ಅರಣ್ಯದೊಳಗೆ ಹೋದ. ಒಂದು ದಿವಸ ಹೋತು, ಎರಡು ದಿವಸ ಹೋತು, ಮೂರು ದಿವಸ ಹೋತು, ಅನ್ನಿಲ್ಲ ನೀರಿಲ್ಲ. ಚಿಗರಿ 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 ಅಂದ ಸತ್ತ ಹೋದವು. ಯಂ ಯಂ ವಾಪಿ ಸ್ಮರನ್ ಭಾವೆ ತ್ಯಜತಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಯಾರ ದೇಹವನ್ನು ತ್ಯಾಗ ಮಾಡೋ ಕಾಲಕ್ಕ ಯಾವ ಸ್ಮರಣೆ ಇಟ್ಟುಕೊಂಡು ದೇಹವನ್ನು ಬಿಡ್ತಾರೋ ಅವರ ಅದಾಗಿ ಹುಟ್ಟುತ್ತಾರೆ. ಹಾಗೆ ಅವ ಜಡ ಭರತ ಚಿಗರಿಯಾಗ ಹುಟ್ಟಿದವ. ಚಿಗರಿಯಾಗ ಇದು ಜನ್ಮ ಜನ್ಮಾಂತರಗಳ ಕೆಲಸ ಇದ್ದದ. ಚಿಗರಿಯಾಗ ಹುಟ್ಟಿದವ. ಚಿಗರಿಯಾಗ ಹುಟ್ಟಿದ ನಂತರ ಪೂರ್ವದ ಅನುಷ್ಠಾನ, ಜಪ, ತಪ ಅವು ನಾಶ ಆಗಕ್ಕಿಲ್ಲ. ನಾವು ಮನ್ಯಾಗ ಮಾಡಿದ್ದೇನು ನಮ್ಮ ಹಿಂಬಾಲಿ ಬರೋದಿಲ್ಲ. ಇಲ್ಲೇನು ಕುಂತು ಕೇಳಕತ್ತಿದಿರಲ್ಲ, ಇದ ನಿಮ್ಮ ಬೆನ್ನು ಬರೋದ, ಇದ ನಿಮ್ಮನ್ನ ಬೆನ್ನು ಹತ್ತಿ ಬಂದ್ರೆ ಇದ ನಿಮ್ಮನ್ನ ಕಾಯೋದು. ಎಂಥ ಪ್ರಸಂಗ ಆಪತ್ತ ಕಾಲದೊಳಗೆ ಕಾಯೋದು ಯಾವುದ ಅಂತ ಕೇಳಿದ್ರೆ ನಿಮ್ಮನ್ನ ಇದ. ಹಾಗೆ ಆ ಚಿಗರಿ ಮರಿ ಏನು ಮಾಡಕತ್ತು ಅಂತಂದ್ರ, ತಾಯಿ ಹಿಂಬಾಲಿ ಕೂಡುವಾತ, ತಂದೆ ಹಿಂಬಾಲಿ ಕೂಡುವಾತ, ಏಕಾಂತದಲ್ಲಿ ಒಂದೇ ಇರಕತ್ತದ ಚಿಗರಿ ಮರಿ. ನಾ ಹಿಂದಿನ ಜನ್ಮದೊಳಗೆ ರಾಜನಾಗಿದ್ನಿ, ಸರ್ವಸಂಗ ಪರಿತ್ಯಾಗವನ್ನು ಮಾಡಿ ಅನುಷ್ಠಾನ ಜಪ ಮಾಡಕ್ಕೆ ಬಂದಿದ್ನಿ, ಚಿಗರಿ ಸಹವಾಸವನ್ನು ಮಾಡಿ ಚಿಗರಿ ಸಂಘವನ್ನು ಮಾಡಿ ನಾ ಏನಾದ್ನಿ ಅಂತ ಕೇಳಿದ್ರೆ ಚಿಗರಿಯಾಗಿ ಹುಟ್ಟುವ ಪರಿಸ್ಥಿತಿ ಬಂತು. ಇನ್ನು ಸ್ನೇಹ ಮಾಡಬಾರ್ದು ಅಂತ, ಇನ್ನು ಸ್ನೇಹ ಮಾಡಬಾರ್ದು ನಾ. ಇನ್ನು ಸ್ನೇಹ ಮಾಡಿದ್ರ ಎಲ್ಲ ವ್ಯರ್ಥ ಆಕೈತಿ ನನ್ನ ಜೀವನ ಅಂತ ತಿಳ್ಕೊಂಡ ಯಾರ ಮನೆ ಕೂಡುವಾತ. ಎಲ್ಲೇ ಮಹಾತ್ಮರು ಅನುಷ್ಠಾನ ಮಾಡ್ತಿದ್ರು, ಎಲ್ಲಿ ಪ್ರವಚನ ಅಲ್ಲೇ ಹೋಗಿ ಮಲ್ಕೋತಿತ್ತು, ನೀರು ಕುಡ್ತಿತ್ತು, ಎಲ್ಲೋ ಹೋಗಿ ಒಂದೇ ಇರ್ತಿತ್ತು ಅದು. ಒಂದು ದಿವಸ ಕೆಲವೊಂದು ದಿವಸ ಆದ ನಂತರ ಚಿಗಿರಿ ಮರಿ, ಅದು ಚಿಗಿರಿ ಸತ್ತು ಹೋಗಿಬಿಡ್ತು. ಮೂರನೇ ಜನ್ಮದಾಗ ಬ್ರಾಹ್ಮಣರ ಹೊಟ್ಟೆಯಿಂದ ಹುಟ್ಟದ. ನೋಡ್ರಿ, ಜನ್ಮ ಜನ್ಮಾಂತರಗಳ ವಿಚಾರ ಇಲ್ಲ. ವಿಷಯಗಳನ್ನು ಪ್ರೇಮ ಮಾಡುವುದರಿಂದ ಏನಾತಂತ ಅವಾಗ ಏನಾತ್ರಿ? ಚಿಗರಿಯ ನೋಡ್ರಿ ಏನಾತ, ಚಿಗರಿ ಧ್ಯಾನ ಮಾಡುವುದರ ಚಿಗರಿಯ ಚಿಗರಿ ಚಿಗರಿ ಅಂದ್ರೆ ಸಾಯುವುದು, ಚಿಗರಿಯಾಗಿ ಹುಟ್ಟಿದ. ಮತ್ತು ಪುನಃ ಬ್ರಾಹ್ಮಣನ ಮನೆಯೊಳಗೆ ಜನ್ಮ ತಾಳಿದ ನಾವು.
ಬ್ರಾಹ್ಮಣನ ಮನೆಯೊಳಗೆ ಅಲ್ಲಿ ಹುಟ್ಟಿತು ಹುಡುಗ. ವಿಚಿತ್ರ ಆದ್ರ ಹುಡುಗನ ಸ್ವಭಾವ. ಅಲ್ಲಿ ಅವಾಗ ಎಲ್ಲ ಜ್ಞಾನ ಐತೆ. ಚಿಗುರಾಗಿ ಹುಟ್ಟಿ ಬಂದದ್ದು ಜ್ಞಾನ ಅದ, ನಾ ರಾಜನಾಗಿದ್ದೆ ಅದು ಜ್ಞಾನದ, ಚಿಗುರಿ ಮರಿಯಾಗಿದ್ದು ಜ್ಞಾನದ, ಈಗ ಬ್ರಾಹ್ಮಣರ ಮನ್ಯಾಗ ಹುಟ್ಟಿದ್ದು ಜ್ಞಾನ ಐತೆ. ಅವ ತ್ರಿಕಾಲ ಜ್ಞಾನದವ ಏನ್ರಿ. ಅವಾಗ ಆ ಹುಡುಗ ತಂದೆ ಬಾಲಿ ಮಾತಾಡವಲ್ಲ, ತಾಯಿ ಬಾಲಿ ಮಾತಾಡವಲ್ಲ, ಅಣ್ತಮ್ಮರಿ ಬಾಲಿ ಮಾತಾಡವಲ್ಲ, ಓಣ್ಯಾಗಿನ ಮಂದಿ ಬಾಲಿ ಮಾತಾಡ, ಒಂದು ಮನೆ ಹುಚ್ಚರಂಗ ಮಾಡಕತ್ತದ ಹುಡುಗ. ಇನ್ನು ಯಾರು ಸ್ನೇಹ ಮಾಡಬಾರ್ದಂತಲ್ಲಿ ವಿಚಾರ ಮಾಡಿ ನಾವು. ಸ್ನೇಹ ಸ್ನೇಹ ಅಂದ್ರೆ ಏನು ಗೊತ್ತೈತಲ್ರಿ? ಪಿಂಡೀಕರಣ ಗುಣ ಸ್ನೇಹ. ಈಗ ಜ್ವಾಳದ ಹಿಟ್ಟು ಬಿಸ್ಕೊಂಬಂದಿರ್ತೇವೆ ನಾವು, ಅವೆಲ್ಲ ಕಣಗಳು ಬೇರೆ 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 ಇರ್ತಾವ. ಅದರೊಳಗೆ ನೀರು ಹಾಕೋದ್ರಿಂದ ಅವೆಲ್ಲ ಒಂದಾಗಿ ಸ್ನೇಹ ಒಂದಕ್ಕೊಂದು ಹೊತ್ಕೋತಾವ. ಅವು ಒಂದಕ್ಕೊಂದು ಹತ್ಕೊಳ್ಳೋದಕ್ಕೆ ಸ್ನೇಹ ಅಂತ ಕರೀತಾರೆ. ಪಿಂಡೀಕರಣ ಗುಣ ಸ್ನೇಹ. ಹಿಂಗ ಯಾರಿಂಬಾಲು ಸ್ನೇಹ ಮಾಡಲಿಲ್ಲ ಅವು, ಯಾರಿಂಬಾಲು ಸ್ನೇಹ ಮಾಡಲಿಲ್ಲ. ಮುಂದೆ ಕೊನೆಗೊಮ್ಮೆ ಏನಾಯ್ತು ಅಂತ ಕೇಳಿದ್ರೆ ಹುಚ್ಚರಂಗ ಹುಚ್ಚರಂಗ ಮಾಡಕೈತದ. ಹುಚ್ಚರಂಗ ಇತ್ತಪ್ಪ ಅಂದ್ರೆ ಅವ್ನು ದಾದ ಮಾಡೋದಿಲ್ಲ ಯಾರ. ಶಾಲೆ ಇದ್ದ ಅಂದ್ರೆ ಅವನು ಭಾಳ ಪ್ರೇಮ ಮಾಡ್ತಾರೆ. ಒಮ್ಮೆ ತೋಂಟದಾರ್ಯ ಜಗದ್ಗುರುಗಳ ಕಡೆ ಒಬ್ಬ ಮನುಷ್ಯ ಹೋದ. ಆರಾಮೇನಪ್ಪ ಅದಕ್ಕೆ? ಆರಾಮ್ರಿಯಪ್ಪ. ಎಷ್ಟು ಮಂದಿ ಮಕ್ಕಳು ನಿನಗೆ? 3 ಮಂದಿ ಮಕ್ಕಳು. ಮೊದಲನೇದವ ಏನು ಮಾಡ್ತಾನ್ರಿ? ಮೊದಲನೇದವ ಡಾಕ್ಟರ್ ಅದಾನ್ರ, ಎರಡನೇದವ ಇಂಜಿನಿಯರ್ ಅದಾನ್ರ, ಇದು ಸಣ್ಣದೊಂದು ಹುಟ್ಟೈತಿ ಹುಚ್ಚದಂಗೈತೆಪ್ಪ, ಯಾವುದರೇ ಮಠಕ್ಕೆ ಕೊಡ್ಬೇಕಂತ ಮಾಡಿದೀವ್ರಿ ಅಂತ ತಾವು. ಏನೋ ಹುಚ್ಚಿ ಮಠಗಳೇನಾಯ್ತು, ಹುಚ್ಚರ ಆಸ್ಪತ್ರೆ ಅಂತ ತಿಳ್ಕೊಂಡಿದ್ದೇನೆ. ಒದು ಎಮ್ಮಿ, ಗೊಡ್ಡ ಎಮ್ಮಿ, ಇರುಕಳ ಎಮ್ಮಿ ಇವೆಲ್ಲ ಮಠಕ್ಕೆ ಬರ್ತಾವ, ಮತ್ತೆಲ್ಲಿ ಹೋಗೋದಿಲ್ಲ, ಇವೆಲ್ಲ ಮಠಕ್ಕೆ ಬರ್ತಾವ. ಆ ಹುಡುಗ ಹುಚ್ಚರಂಗ ಮಾಡಕೈತು. ಅವಾಗ ಏನು ಮಾಡಿದ್ರು ಅಂತ ಕೇಳಿದ ತಂದೆ ತಾಯಿಗಳ ಬುತ್ತಿ ಕಟ್ಟವ್ರ ಆಕಳ ಕಾಯ ಕಳ್ಸವ್ರ, ಬುತ್ತಿ ಕಟ್ಟಿ ಆಕಳ ಮೇಸ ಕಳಿಸ್ಬಿಡವ್ರ, ಆಕಳ ಮೇಸ ಕಳಿಸ್ಬಿಡವ್ರ. ಅದು ಹುಡುಗ ಏನು ಮಾಡ್ತಕ್ಕಂಥ ಆಕಳ ಮೇಸಕ್ಕೆ ಹೋಗ್ತಿರ್ತಾನೆ. ಅವೇ ನಿಶ್ಚಿಂತೆ ಬುತ್ತಿ ತಿನ್ನವ, ಆರಾಮ ನಿಶ್ಚಿಂತೆ ಅಂದ್ಕೊಂಡವ, ಯಾವ ಚಿಂತೆನೇ ಇಲ್ಲ ಅವು. ಹಿಂಗೆ ಎಷ್ಟೋ ದಿವಸಗಳ ಗತಿಸಿದವು. ಒಮ್ಮೆ ಏನಾಯ್ತು ಅಂತಂದ್ರೆ ಜಾನಶ್ರುತಿ ಮಹಾರಾಜ ಅಂತ ತಿಳ್ಕೊಂಡ ಅವ ಗುರುವಿನ ದರ್ಶನಕ್ಕಾಗಿ ಪಲ್ಲಕ್ಕಿ ಮ್ಯಾಲೆ ಹೋಗ್ಬೇಕಂತ ಪಲ್ಲಕ್ಕಿ ಸಜ್ಜು ಮಾಡಿದ್ದ. 3 ಮಂದಿ ಇದ್ರು, ಇನ್ನೊಬ್ಬರು ಬೇಕಾಗಿದ್ರು. ಹುಡುಕ್ಯಾಡ್ಕೊಂಡು ತೊಗೊಂಬರ್ರಿ ಅಂತ ಹೇಳಿದ. ಇವು ಸಿಕ್ಕ ನೋಡ್ರಿ ಇವು ಮ್ಯಾತ ನಡೆಯಂದ್ರ ಅವ್ರು, ನಡೆಯಂದ್ರ ಅವ್ರು. ಹೊರ ಪಲ್ಲಕ್ಕಿ ಹೊತ್ ಹೊತ್ ಪಲ್ಲಕ್ಕಿ ಹೊತ್ ಆತ. ಅವ್ರು ನಡೆಯೋದಕ್ಕೆ ಇವ್ರು ನಡೆಯೋದಕ್ಕೆ ಫರಕ್ ಆಗಾಕೈತಿ, ಇವ್ರು ನಡೆಯೋದಕ್ಕೆ ಅವ್ರು ನಡೆಯೋದಕ್ಕೆ ಫರಕ್ ಆಗಾಕೈತಿ. ಇವು ಇರಿವಿ ಏನಾದರೂ ಹುಳ ಹುಪ್ಪಡಿ ಅದು ಕಾಲಾಗ ಸಿಕ್ಕಾವ ಅಂತೇಳಿ ಇವೇನು ಮಾಡವ, ಕಾಲು ವ್ಯವಸ್ಥಿತವಾಗಿ ಇಟ್ಕೋತ ಮಾಡ್ಕೋತ ಹೋಗ್ತಿದ್ದೆವು. ಏನು ಹುಚ್ಚದಾರೋ, ಏನು ದಡ್ಡದಾರೋ ಇವ, ಏನು ಹುಚ್ಚದಾರೋ, ಏನು ದಡ್ಡದಾರೋ ಅಂತ ಮ್ಯಾಗಿನ ನಾವು ಜನಸ್ತುತಿ ಮಾಡೋದನ್ನಂದ. ಅವಾಗ ಇವೇನ ನಾವು ಆತ್ಮ ದೊಡ್ಡ ಅಲ್ಲ, ಆತ್ಮ ಮೂರ್ಖ ಅಲ್ಲ, ಆತ್ಮ ದಡ್ಡು ಅಲ್ಲ, ಆತ್ಮ ಮೂರ್ಖ ಅಲ್ಲ ಅನ್ನಕತ್ತೀವ. ಅವಂದವ ತಗ್ಗಿಸಿ ನಾವು ಪಲ್ಲಕ್ಕಿ ತಾಗಿಸ್ರಿ. ನಾ ಯಾವ ಗುರುವಿಗೆ ದರ್ಶನ ಮಾಡ್ಕೊಳಕ್ ಹೊಂಟಿದ್ನಿ, ಅವ ಗುರು ಬಂದನು ಯಪ್ಪ ಅಂತ ತಿಳ್ಕೊಂಡ ಅವಾಗ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಜಡಭರತನಿಂದ ಉಪದೇಶ ತಗೊಂಡು ಧನ್ಯನಾದ ಅಂತ ಕತೆ ಬರ್ತದೆ. ನಾ ಯಾಕೆ ಹೇಳಕತ್ತೀರೋ ಅಂತಂದ್ರೆ, ರಾಗದಿಂಬೇರಿನ್ನು ಭವಬೀಜ ಮುಂತೆ. ರಾಗ ಏನು ಮಾಡ್ತದ ಅಂತ ಕೇಳಿದ್ರೆ, ಅನಂತ ಜನ್ಮ ಜನ್ಮಾಂತರಗಳಲ್ಲಿ ನಿಮ್ಮನ್ನು ಎಳೆದುಕೊಂಡು ಹೋಗಿ ಅನಂತ ಪ್ರಕಾರದ ದುಃಖ ಕೊಡುವಂಥದ್ದು ಅದ ಅನ್ನುವಂಥ ಮಾತನ್ನ ನಿನ್ನಿನ ದಿವಸ ವಿಷಯ ಪ್ರಸ್ತಾವನೆ ಮಾಡಿತ್ತು. ಇವತ್ತು ಏನು ಹೇಳ್ತಾರೋ ಅಂತ ಕೇಳಿದ್ರೆ, ನರಜನ್ಮದಿಂದಿಹದೊಳು ಮಿಗಿಲುಂಟೆ. ಈ ಮನುಷ್ಯ ಜನ್ಮಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಯಾವುದಾದರೂ ಒಂದು ಉಂಟೇನು ಅಂತ ಕೇಳಿದ್ರೆ ಇಲ್ಲ ಅಂತಾರೆ. ಯಾಕೆ ಅಂತ ಕೇಳಿದ್ರೆ, 83,99,999 ಜನ್ಮಗಳೇನದಾವಲ್ಲ, ಇವೆಲ್ಲ ಜನ್ಮಗಳಕ್ಕಿಂತಲೂ ಮನುಷ್ಯ ಜನ್ಮ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ, ಪರಮ ಪವಿತ್ರವಾಗಿರ್ತಕ್ಕಂಥ ಜನ್ಮ. ಭಗವಂತ ಎಲ್ಲ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದನು. ಮನುಷ್ಯನನ್ನು ಹೊರತುಪಡಿಸಿ ಎಲ್ಲ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದನು. ಸೃಷ್ಟಿ ಮಾಡಿದಾಕ್ಯಾದರೂ ಭಗವಂತನಿಗೆ ಏನಾಯ್ತು ಅಂತ ಕೇಳಿ ದುಃಖ ಆಗಾಕತ್ತದ. ಯಾಕೆ ಅಂತ ಕೇಳಿದ್ರೆ, ಸೃಷ್ಟಿಕರ್ತನಾದ ಆದಂಥ ನನ್ನನ್ನು ಗುರುತಿಸಲಿಲ್ಲವಾದ ಕಾರಣ, ಯಾವ ಎಲ್ಲ ಪಶು ಪಕ್ಷಿ ಪ್ರಾಣಿಗಳನ್ನು ರಚನೆ ಮಾಡಿ ಅವ ಏನು ಅನ್ಸಕತ್ತು ಅಂತ ಕೇಳಿದ್ರೆ, ಭಗವಂತನಾದ ಸೃಷ್ಟಿಕರ್ತನಾದ ನನ್ನನ್ನೇ ಗುರುತಿಸಲಿಲ್ಲ ಅಂತ ತಿಳ್ಕೊಂಡು ದುಃಖ ಆತಂತ. ಪಶು ಪಕ್ಷಿಗಳಿಗೆ ಭಗವಂತನನ್ನು ಗುರುತಿಸುವ ಸಾಮರ್ಥ್ಯ ಇಲ್ಲ. ಪಶು ಪಕ್ಷಿ ಪ್ರಾಣಿಗಳಿಗೆ ಭಗವಂತನನ್ನ ಗುರುತಿಸುವಂತಹ ಸಾಮರ್ಥ್ಯ ಇಲ್ಲ. ಹೀಗಾಗಿ ಅವಾಗ ದುಃಖ ಆತ. ತದನಂತರದೊಳಗ ಮನುಷ್ಯನನ್ನ ರಚನಾ ಮಾಡಿದ ಅಂತ ತಿಳ್ಕೊಂಡ ಇಲ್ಲಿ ಕರ್ಕೊಂಡು ಬರ್ತಾನೆ. ಈಗ ನೋಡ್ರಿ, ಒಬ್ಬ ಹುಡುಗ ಬೆಳೆದು ದೊಡ್ಡವಾಗ, ಹುಡುಗ ಬೆಳೆದು ದೊಡ್ಡವಾಗ್ಯಾರು. ಅವ 18-20 ವರ್ಷ ಆದ್ರೂ ಸಹಿತ ತಂದೆ ಊಟ ಹಿಡಿದಿಲ್ಲ ಅಂತಂದ್ರ ತಂದೆಗೆ ಎಷ್ಟು ದುಃಖ ಆಗೈತ್ರಿ? ತಂದೆ ತಾಯಿಗೆ ದುಃಖ.